Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಬಳಲಿ ಹೋಗದಂತೆ ಪ್ರಾರ್ಥಿಸಿರಿ ಎಂದು. ಅನೇಕ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವ ವಿಷಯಗಳಲ್ಲಿ ಬಳಲಿ ಹೋಗ್ತೇವೆ, ಸೋತು ಹೋಗ್ತೇವೆ. ಆದರೆ ದೇವರು ನಮಗೆ ಇಂದು ತಿಳಿಯಪಡಿಸ್ತಾ ಇರೋದೇನೆಂದ್ರೆ, ಬಳಲಿ ಹೋಗದಂತೆ ಪ್ರಾರ್ಥನೆಯನ್ನ ಮಾಡಬೇಕು. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ದೇವರೇ, ಈ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಕೇಳುವಂತ ವಾಕ್ಯಗಳು ಅವರ ಜೀವಿತವನ್ನ, ಅವರ ಹೃದಯವನ್ನ ಬದಲಿಸಬೇಕಾಗಿ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಏಸು ಆಕೆಗೆ, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು ಉತ್ತರ ಕೊಟ್ಟನು. ಅದೇ ಗಳಿಗೆಯಲ್ಲಿ ಆಕೆಯ ಮಗಳು ಸ್ವಸ್ಥಳಾದಳು. ಯೇಸುಸ್ವಾಮಿಯು ಈ ಲೋಕದಲ್ಲಿರುವಂತಹ ಕಾಲದಲ್ಲಿ ಜನರಿಗೆಲ್ಲ ಒಳ್ಳೆಯದನ್ನ ಮಾಡುವವರಾಗಿ ಸೇವೆ ಮಾಡುವಂತ ಸಮಯದಲ್ಲಿ ಒಂದು ದಿನ ಒಬ್ಬಳು ಕಾನಾನ್ಯ ಸ್ತ್ರೀ ಆತನ ಹತ್ತಿರ ಹೋಗಿ ತನ್ನ ಮಗಳಿಗಾಗಿ ಒಂದು ಬಿಡುಗಡೆ ಬೇಕು, ತನ್ನ ಮಗಳು ವೇದನೆಯಲ್ಲಿದ್ದಾಳೆ, ತನ್ನ ಮಗಳನ್ನ ಒಂದು ದೆವ್ವ ಬಾಧಿಸಲ್ಪಡುತ್ತಾ ಇದೆ ಎಂದು ಯೇಸುಸ್ವಾಮಿ ಹತ್ತಿರ ಈ ಒಂದು ಕಾನಾನ್ ಸ್ತ್ರೀಯಳು ಬೇಡುವಾಗ ನನಗೆ ಮನ ಮರುಗು ಎಂದು ಆಕೆ ಬೇಡಿಕೊಳ್ಳುವುದನ್ನ ಕಾಣಲ್ಪಡ್ತೇವೆ. ಬಳಲಿ ಹೋಗದಂತೆ ಆಕೆ ಬೇಡಿಕೊಳ್ಳುವುದನ್ನ ಕಾಣಲ್ಪಡ್ತೇವೆ. ಇಂದು ಅನೇಕ ಸಮಯದಲ್ಲಿ ನಾವೇನ್ ಮಾಡ್ತೇವೆ, ಒಂದು ಸಮಯದಲ್ಲಿ ನಮಗೆ ಪ್ರಾರ್ಥಿಸಿದ ವಿಷಯದಲ್ಲಿ ಉತ್ತರ ಸಿಗಲಿಲ್ಲವಾದಾಗ ಅಥವಾ ನಾವು ನೆನೆಸಿದ ರೀತಿಯಲ್ಲಿ ಉತ್ತರ ಸಿಗದೇ ಇದ್ದಾಗ ನಮ್ಮ ಮನಸ್ಸುಗಳು ಏನಾಗ್ತದೆ ಅಂದ್ರೆ ಬಳಲಿ ಹೋಗ್ತದೆ. ಬಳಲಿ ಹೋಗುವಾಗ ಯಾವ ಕಾರ್ಯವನ್ನು ಮಾಡಲು ನಮಗೆ ಸಾಧ್ಯವಾಗೋದಿಲ್ಲ, ನಮಗೆ ಪ್ರಾರ್ಥನೆ ಮಾಡೋದಕ್ಕಾಗೋದಿಲ್ಲ, ನಮಗೆ ಒಳ್ಳೆ ವಿಧವಾಗಿ ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಪಾಸಿಟಿವ್ ಆಗಿ ನಮಗೆ ಥಾಟ್ಸ್ಗಳು ಬರೋದಿಲ್ಲ, ಯಾವಾಗಲೂ ನೆಗೆಟಿವಿಟಿ ಬರ್ತದೆ. ಬಳಲಿ ಹೋಗುವಂಥದ್ದು, ಚಿಂತೆಗೆ ಈಡಾಗುವಂಥದ್ದು ಕಾರ್ಯಗಳು ಯಾವಾಗ ಉಂಟಾಗ್ತದೆ ಅಂದ್ರೆ, ನಾವು ಒಂದು ಸಲ ಪ್ರಾರ್ಥನೆ ಮಾಡಿ ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಉತ್ತರ ಸಿಗದೇ ಇದ್ದಾಗ ನಾವು ಬಳಲಿ ಹೋಗ್ತೇವೆ. ಆದ್ರೆ ನಮ್ಗೆ ಇಲ್ಲಿ ನಮ್ಗೆ ಈ ಒಂದು ವಾಕ್ಯದಿಂದ ನಮ್ಗೆ ತಿಳಿಯಪಡಿಸ್ತಾ ಇರೋದೇನಂದ್ರೆ, ಬಳಲಿ ಹೋಗದಂತೆ ನಾವು ಪ್ರಾರ್ಥನೆ ಮಾಡಬೇಕು. ಒಂದು ಸಲ ಉತ್ತರ ಸಿಕ್ಕಿಲ್ಲ ಅಂದ್ರೆ ಮತ್ತೆ ನಮ್ಗೆ ಉತ್ತರ ಸಿಕ್ಕಿಲ್ಲ ಅಂತ ನಾವು ಬೇಸರಗೊಂಡು ಬಳಲಿ ಹೋಗೋದಲ್ಲ.
ಆತನನ್ನ ತಿರುಗಿ ತಿರುಗಿ ನಾವೇನ್ ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ತಿರುಗಿ ಆತನ ಬಳಿ ನಾವು ಕೇಳಬೇಕು. ಯಾಕೆಂದ್ರೆ ಆತನೊಬ್ಬನೇ ಸಕಲ ವಿಧವಾದಂತಹ ಸಮಸ್ಯೆಗಳಿಗೆ, ಸಕಲ ವಿಧವಾದಂತಹ ರೋಗಗಳಿಗೆ, ಸಕಲ ವಿಧವಾದಂತಹ ಕಷ್ಟಗಳಿಗೆ ಬಿಡುಗಡೆಯನ್ನ ಕೊಡುವ ಆತನು ಯೇಸು ಕ್ರಿಸ್ತನು ಮಾತ್ರ ಆಗಿದ್ದಾನೆ. ಇಂದು ಅನೇಕರು ಪರಿಹಾರಗಳನ್ನ ಹುಡುಕ್ತಾರೆ. ಶಾರ್ಟ್ ಕಟ್ ಅಲ್ಲಿ ಪರಿಹಾರಗಳನ್ನ ಹುಟಿ ಹುಡುಕಿಕೊಂಡು ಪರಿಹಾರ ಸಿಕ್ತೆ ಎಂದು ಇಂದು ಅನೇಕರು ಸಮಾಧಾನವಾಗಿರ್ತಾರೆ. ಅನೇಕ ಬೇಡವಾದಂತಹ ಅಡ್ಡದಾರಿಗಳನ್ನ ಹಿಡಿದು ಪರಿಹಾರ ಕಂಡು ಹಿಡ್ಕೊಂಡಿದ್ರು ಆ ಪರಿಹಾರವು ಶಾಶ್ವತವಾಗಿರೋದಿಲ್ಲ. ಅದು ಅವರ ತಲೆಮಾರುಗಳನ್ನ ಏನ್ ಮಾಡ್ತದೆ ಅಂದ್ರೆ ನಾಶಪಡಿಸುವಂತಹ ಪರಿಹಾರವನ್ನ ಅನೇಕರು ಇಂದು ಅಡ್ಡ ಮಾರ್ಗಗಳಲ್ಲಿ ಕಂಡುಕೊಂಡಿದ್ದಾರೆ. ಆದ್ರೆ ಯೇಸು ಕ್ರಿಸ್ತನು ಕೊಡುವಂತ ಪರಿಹಾರ ಶಾಶ್ವತವಾದ ಪರಿಹಾರ ಎಂದು ಈ ಕಾನಾನ್ಯ ಸ್ತ್ರೀ ತಿಳಿದುಕೊಂಡವಳಾಗಿ ಆತನು ಉತ್ತರ ಕೊಡದೆ ಇರುವ ಸಮಯದಲ್ಲೂ ಸಹ ಆಕೆ ಬಿಡದೆ ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಯೇಸು ಕ್ರಿಸ್ತನನ್ನ ಹಿಂಬಾಲಿಸಿಕೊಂಡು ಆಕೆ ಬೇಡಿಕೊಳ್ತಾ ಇದ್ದಾಳೆ. ನೀವಲ್ಲಿ ಪೂರ್ತಿ ವಚನವನ್ನ ಓದುವಾಗ ನಿಮಗೆ ಅರ್ಥವಾಗ್ತದೆ ಆಕೆ ಎಷ್ಟು ಬೇಡಿಕೊಳ್ತಾಳೆ ಅಂದ್ರೆ, ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಿಂದ ನಾವು ಓದಲ್ಪಡುವುದಾದ್ರೆ ಅಲ್ಲಿ ನಾವು ಕಾಣಲ್ಪಡ್ತೇವೆ, ಕಾನಾನ್ಯನೊಬ್ಬಳಾದಂತಹ ಸ್ತ್ರೀಯಳು ಹೊರಟು ಬಂದು, ಸ್ವಾಮಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂದು ಕೂಗಿಕೊಳ್ತಾಳೆ. ಆದರೆ ಆತನು ಆಕೆಗೆ ಏನೂ ಉತ್ತರ ಕೊಡಲಿಲ್ಲ. ಮತ್ತೆ ತಿರುಗಿ ಆಕೆ ಕೂಗಿಕೊಳ್ತಾ ಹಿಂದೆ ಹೋಗ್ತಾ ಇರ್ತಾಳೆ. ಆ ಶಿಷ್ಯರು ಬಂದು ಹೇಳ್ತಾರೆ, ಆಕೆ ಕಳಿಸಿಬಿಡು, ಬಹಳವಾಗಿ ಕೂಗಿಕೊಳ್ತಾ ಇದ್ದಾಳೆ ಅಂತ ಹೇಳುವಾಗ ಆತನು ಹೇಳ್ತಾನೆ, ತಪ್ಪಿಸಿಕೊಂಡ ಕುರಿಗಳಂತಿರುವಂಥ ಇಸ್ರಾಯೇಲ್ ಮನೆತನದವರ ಬಳಿಗೆ ಹೊರತು ಮತ್ಯಾರ ಬಳಿಗೂ ನಾನು ಕಳಿಸಲ್ಪಡುವವನಲ್ಲ ಎಂದು ಹೇಳುವಾಗ ಆಕೆ ಮತ್ತೆ ಅಡ್ಡ ಬಿದ್ದು, ಸ್ವಾಮಿ, ನನಗೆ ಅನುಗ್ರಹ ಮಾಡಬೇಕು ಅಂತ ಹೇಳ್ತಾಳೆ. ಮತ್ತೆ ಆತನ ಹೇಳ್ತಾನೆ, ಮಕ್ಕಳು ತಿನ್ನುವ ಆಹಾರವನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಯೇಸು ಸ್ವಾಮಿ ಉತ್ತರ ಕೊಡುವಾಗ ಆಕೆ ಹೇಳ್ತಾಳೆ, ಸ್ವಾಮಿ, ಆ ಮಾತು ನಿಜವೇ, ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತಾವಲ್ಲ ಅಂದಳು. ಆಕೆಯ ಈ ಒಂದು ಪ್ಯಾಸೇಜನ್ನ ನೀವು ಓದುವಾಗ ಅನೇಕ ವಿಷಯಗಳನ್ನ ನಾವು ಕಲಿತುಕೊಳ್ಳಬಹುದಾಗಿದೆ. ಆಕೆಯಲ್ಲಿದ್ದಂತಹ ನಂಬಿಕೆ, ಆಕೆಯಲ್ಲಿದ್ದಂಥ ವಿಶ್ವಾಸ, ಆಕೆಯಲ್ಲಿದ್ದಂಥ ನಿರೀಕ್ಷೆ ಯೇಸುವಿನಿಂದ ಸಾಧ್ಯ ಎಂದು, ಅದೇ ರೀತಿಯಾಗಿ ಆಕೆಯಲ್ಲಿದ್ದಂತಹ ಬಿಡದೆ ಬಳಲಿ ಹೋಗದೆ ಕೂಗುವಂತಹ ಮನಸ್ಥಿತಿ ಇಂದು ನಮ್ಮಲ್ಲಿಯೂ ಇರಬೇಕು. ಯೇಸುಸ್ವಾಮಿ ಎಷ್ಟು ಬಾರಿ ಆಕೆ ಕೂಗಿಕೊಳ್ತಾಳೆ, ಅನೇಕ ಬಾರಿ ಆಕೆಗೆ ಆತನು ಉತ್ತರ ಕೊಡೋದಿಲ್ಲ, ಆಕೆಗೆ ಆ ಬೇ ನಿರೀಕ್ಷಿಸಿದ ರೀತಿಯಲ್ಲಿ ಆತನು ಉತ್ತರ ಕೊಡೋದಿಲ್ಲ. ನೋಡಿ, ಹೇಳುವಾಗ ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲ್ ಮನೆತನದವರಿಗೆ ನಾವು ನಾನು ಬಂದಿರುವಂಥದ್ದು ಬೇರೆಯವರಿಗೋಸ್ಕರ ಅಲ್ಲ, ಮತ್ಯಾರ ಬಳಿಗೂ ನಾನು ಕಳಿಸಲ್ಪಟ್ಟಿಲ್ಲ ಅಂತ ಹೇಳುವಾಗಲೂ ಮತ್ತೆ ಆಕೆ ಕೇಳ್ತಾ ಇದ್ದಾಳೆ, ಅನುಗ್ರಹ ಮಾಡಬೇಕು ಸ್ವಾಮಿ. ಮತ್ತೆ ಈ ಸ್ವಾಮಿ ಹೇಳ್ತಾ ಇದ್ದಾರೆ, ಮಕ್ಕಳು ತಿನ್ನುವ ರೊಟ್ಟಿಯನ್ನ ನಾಯಿ ಮರಿಗಳಿಗೆ ಹಾಕೋದಿಲ್ಲ ಅಂತ. ಹಾಗೆ ಮತ್ತೆ ಆಕೆ ಬೇಡಿಕೊಳ್ತಾ ಇದ್ದಾಳೆ. ನಾವು ಅಷ್ಟೇ, ಎಷ್ಟೇ ಸಮಯ ಬಂದ್ರೂ ಬೇಡಿಕೊಳ್ಳುವುದನ್ನು ನಾವು ಬಿಡಬಾರದು. ಯಾಕೆಂದ್ರೆ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಏಳನೇ ಅಧ್ಯಾಯ ಏಳನೇ ವಚನ ಹೀಗೆ ಹೇಳ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಇವತ್ತು ಎಷ್ಟೋ ಜನರು ಬೇಡಿಕೊಳ್ತಾ ಇಲ್ಲ, ಬಳಲಿ ಹೋಗ್ತಾ ಇದ್ದಾರೆ. ಒಂದು ಸಲ ಎರಡು ಸಲ ಬೇಡಿಕೊಳ್ತಾರೆ, ಮತ್ತೆ ಬಳಲಿ ಹೋಗ್ತಾರೆ. ನಂಬಿಕೆಯಲ್ಲಿ ಕೊರತೆ ಉಳ್ಳವರಾಗಿದ್ದಾರೆ. ಅನೇಕರಿಗೆ ನಂಬಿಕೆಯ ಕೊರತೆ ಇದೆ. ನಂಬಿಕೆ ಇಲ್ಲದೆ ನಾವು ದೇವರನ್ನ ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಅನೇಕ ಸಲ ನಮ್ಮ ನಂಬಿಕೆಗಳು ಕ್ಷೀಣಿಸಲ್ಪಡುವುದು ಯಾವಾಗ ಅಂದ್ರೆ, ನಾವು ಆಶಿಸಿದಂಥದ್ದು, ನಾವು ನಡೆ ಅಂದುಕೊಂಡಂಥದ್ದು ನಡೆಯದೆ ಇರುವ ಸಮಯದಲ್ಲಿ ಬಹಳವಾಗಿ ಸೋತು ಹೋಗ್ತೇವೆ, ಬಹಳವಾಗಿ ಬಳಲಿ ಹೋಗ್ತೇವೆ. ಆದ್ರೆ ಆ ಸಮಯದಲ್ಲೂ ನಾವೇನ್ ಮಾಡ್ಬೇಕಂದ್ರೆ ದೇವರನ್ನೇ ಆಶ್ರಯಿಸಿಕೊಳ್ಳಬೇಕು. ಬಳಲಿ ಹೋಗುವಾಗಲೂ ನಾವು ದೇವರನ್ನ ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ನಾವು ಅಪನಂಬಿಗಸ್ತರಾಗಿದ್ದರೂ ಆತನು ನಂಬಿಗಸ್ತನಾಗಿಯೇ ಇರ್ತಾನೆ. ಎರಡು ತಿಮೋತಿನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಅಪನಂಬಿಗಸ್ತರಾಗಿದ್ದರೂ ಆತನು ನಂಬಿಗಸ್ತನಾಗಿಯೇ ಇರುವನು, ತನ್ನ ಸ್ವಭಾವಕ್ಕೆ ವಿರುದ್ಧವಾಗಿ ಏನೂ ಮಾಡಲಾರನು. ಅನೇಕ ಬಾರಿ ನಾವು ಅಪನಂಬಿಗಸ್ತರಾಗಿರ್ತೇವೆ, ನಾವು ಸೋತು ಹೋಗ್ತೇವೆ. ಬರುವ ಸಮಸ್ಯೆಗಳನ್ನ, ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗಲೇ ನಮಗೆ ತಲೆ ಮೇಲೆ ಬಂಡೆ ಬಿದ್ದಷ್ಟು ನೋವನ್ನ ಪಡ್ಕೊಳ್ತೇವೆ, ಚಿಂತೆಗೆ ಒಳಗಾಗ್ತೇವೆ, ಅಪನಂಬಿಕೆ ಅವಿಶ್ವಾಸವನ್ನ ತೋರಿಸ್ತೇವೆ. ಆದ್ರೆ ನಾವು ಅಪನಂಬಿಗಸ್ತರಾಗಿದ್ದರೂ ಕೂಡ ಆತನು ಯಾವಾಗಲೂ ನಂಬಿಗಸ್ತನಾಗಿರುವ ಆತನಾಗಿದ್ದಾನೆ. ನಂಬಿಗಸ್ತನಾಗಿರುವ ದೇವರನ್ನ ನಾವು ಯಾವಾಗಲೂ ಆಶ್ರಯಿಸಬೇಕು. ಅನೇಕ ಸಮಯದಲ್ಲಿ ನೀವು ಇವತ್ತು ಅನೇಕರು ಅನಾರೋಗ್ಯ ಸಮಸ್ಯೆಯಿಂದ ಬಳಲಿ ಹೋಗಿರ್ಬೋದು. ಯಾವಾಗ ನೋಡಿದ್ರು ನನಗೆ ಬಲಹೀನತೆ, ಯಾವಾಗ ನೋಡಿದ್ರು ನನಗೆ ರೋಗ, ನನಗೆ ಯಾಕೆ ನನ್ನ ಜೀವಿತದಲ್ಲಿ ಈಗ ಆಗ್ತಾ ಇದೆ, ಎಲ್ಲ ಸಮಸ್ಯೆಗಳು ನನಗೆ ಯಾಕೆ ಬರ್ತಾ ಇದೆ ಎಂದು ನೀವು ಇವತ್ತು ಕಣ್ಣೀರಿನಲ್ಲಿ ಇರುವುದಾದ್ರೆ ಬಳಲಿ ಹೋಗದಂತೆ ಪ್ರಾರ್ಥನೆ ಮಾಡಿ, ಸೋತು ಹೋಗದಂತೆ ಪ್ರಾರ್ಥನೆ ಮಾಡಿ, ದೇವರನ್ನ ಆಶ್ರಯಿಸಿ. ನಿಮಗೆ ಅಳಬೇಕಾ? ನಿಮಗೆ ದುಃಖವಾಗ್ತಾ ಇದೆಯಾ? ನಿಮ್ಮ ಜೀವಿತದಲ್ಲಿ ಹೇಳಿಕೊಳ್ಳಲಾಗದೇ ಇರುವಷ್ಟು ವೇದನೆ ಇದೆಯಾ? ಅದನ್ನು ದೇವರ ಬಳಿ ಹೇಳ್ಕೊಳ್ಳಿ. ದೇವರ ಹತ್ರ ನೀವು ನಿಮ್ಮ ಪಾಪಗಳಿರುವುದಾದ್ರೆ, ಅನೇಕ ಸಮಯದಲ್ಲಿ ನಮ್ಮ ಪಾಪಗಳಿಂದ ನಮ್ಮ ಜೀವಿತದಲ್ಲಿ ಅನೇಕ ವೇದನೆಗಳು ಉಂಟಾಗಿರುತ್ತದೆ. ಆ ವೇದನೆಗಳೆಲ್ಲ ನಮ್ಮಿಂದ ಬಿಡುಗಡೆ ಆಗಬೇಕೆಂದ್ರೆ, ನಮಗೆ ಸಮಾಧಾನ ಬೇಕೆಂದ್ರೆ ಅದಕ್ಕೆ ಮಾರ್ಗ ಯಾರೆಂದ್ರೆ ನಂಬಿಗಸ್ತನಾಗಿರುವಂಥ ಯೇಸು ಕ್ರಿಸ್ತನಾಗಿದ್ದಾನೆ. ಅದೇ ರೀತಿಯಾಗಿ ಅನೇಕ ಬಾರಿ ನಾವು ಆಶಿಸಿದಂಥ ವಿಷಯಗಳು ನಮಗೆ ತಡವಾದರೆ ನಮ್ಮ ಮನಸ್ಸು ಬಳಲಿ ಹೋಗ್ತದೆ. ಅದಕ್ಕೆ ಜ್ಞಾನೋಕ್ತಿಗಳು ಹದಿಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕೋರಿದ್ದಕ್ಕೆ ತಡವಾದರೆ ಮನಸ್ಸು ಬಳಲುವುದು, ಕೈಗೂಡಿದ ಇಷ್ಟಾರ್ಥವು ಜೀವವೃಕ್ಷ. ಕೋರಿದ್ದಕ್ಕೆ ನಮಗೆ ತಡವಾಗುವಾಗ ನಮ್ಮ ಮನಸ್ಸು ಆಬ್ವಿಯಸ್ಲಿ ಅದು ನಮಗೆ ಬಲಹೀನತೆ ಉಂಟಾಗುತ್ತೆ, ಬಳಲಿ ಹೋಗುತ್ತೆ. ತುಂಬಾ ವರ್ಷಗಳಿಂದ ನೀವು ವಿವಾಹಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಆರೋಗ್ಯಕ್ಕಾಗಿ, ಅನೇಕ ಕುಟುಂಬದ ಬಿಡುಗಡೆಗೋಸ್ಕರ, ಶಾಪದಿಂದ ಪಾಪದಿಂದ ನನಗೆ ಸಮಸ್ಯೆಗಳು ಹೇಳಿಕೊಳ್ಳಲಾಗದೇ ಇರುವಷ್ಟು ಸಾಲ ಸಮಸ್ಯೆಗಳು ನನ್ನ ಜೀವಿತದಲ್ಲಿ ಇದೆ ಅಂತ ನೀವು ಅನೇಕರು ಕಣ್ಣೀರಿನಲ್ಲಿರ್ಬೋದು, ಬಳಲಿ ಹೋಗಿರ್ಬೋದು, ಸೋತು ಹೋಗಿರ್ಬೋದು. ಆದರೆ ನಿಮ್ಮ ಪ್ರಾರ್ಥನೆಯು ಕೇಳಲ್ಪಡ್ತದೆ. ಯಾವಾಗ ಅಂದ್ರೆ, ಈ ಸ್ತ್ರೀ ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಯೇಸು ಸ್ವಾಮಿಯ ಒಂದೇ ಒಂದು ಉತ್ತರಕ್ಕೆ ಆಕೆ ನಿರಾಶೆಗೊಳ್ಳಲಿಲ್ಲ, ಆಕೆ ತಿರುಗಿ ನಿರಾಶೆಗೊಳ್ಳದೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ. ಹಾಗಾದ್ರೆ ನೀವು ನೆನೆಸಿಕೊಳ್ಳಬಹುದು, ಯೇಸು ಕಠಿಣವಾದ ಹೃದಯವುಳ್ಳವರು? ಖಂಡಿತ ಎಂದಿಗೂ ಅದು ಅಲ್ಲವೇ ಅಲ್ಲ.
ಅವರು ಬಹಳವಾಗಿ ಮನಮರುಗುವಂಥ ದೇವರಾಗಿದ್ದಾರೆ. ಒಬ್ಬ ಮನುಷ್ಯನು ವ್ಯಾಧಿಯಿಂದ ಇರುವುದನ್ನು ನೋಡಿದರೆ ಆತನ ಮನಸ್ಸು ಕರಗುವಂಥದ್ದಾಗಿದೆ. ಅವರನ್ನ ದೃಷ್ಟಿಸಿ ಕರೆದವರಿಗೆಲ್ಲ ಆತನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಮನಮರುಗಿ ಅದ್ಭುತವನ್ನ ಮಾಡುವಂಥ ದೇವರಾಗಿದ್ದಾನೆ. ಆದರೆ ಯಾವ ಸ್ಥಳದಲ್ಲಿ ತನ್ನ ಹೆಮ್ಮೆಗಾಗಿ ಯೇಸು ಒಂದು ದಿನನೂ ಕೂಡ ಅದ್ಭುತವನ್ನ ಮಾಡಲೇ ಇಲ್ಲ. ನೀವು ಸತ್ಯವೇದವನ್ನ ಓದುವಾಗ ನಮ್ಗೆ ಅರ್ಥವಾಗ್ತದೆ, ಆತನು ತನ್ನನ್ನ ಪ್ರಶಂಸೆ ಪಡಿಸಿಕೊಳ್ಳಿಕ್ಕೋಸ್ಕರ ಅಥವಾ ಹೆಮ್ಮೆಗಾಗಿ ಆತನು ಅದ್ಭುತವನ್ನ ಮಾಡಲಿಲ್ಲ. ಹಾಗಾದರೆ ಬಹಳ ಪ್ರೀತಿ ಉಳ್ಳಂತ ಮನಮರುಗುವಂತ ಕರ್ತನಾದ ಯೇಸು ಕ್ರಿಸ್ತನು ಆ ಕಾನಾನ್ ಸ್ತ್ರೀಯು ತನ್ನನ್ನೇ ಅಂದ್ರೆ ಯೇಸು ಕ್ರಿಸ್ತನನ್ನೇ ದೃಷ್ಟಿಸಿ ಕರೆದಾಗಲೂ ಏಕೆ ಅವಳ ಹತ್ತಿರ ಒಂದು ಉತ್ತರವನ್ನ ಹೇಳದೆ ಹೋದರೆಂದು ನಿಮ್ಮ ಅಲ್ಲಿ ಅನೇಕರಿಗೆ ಒಂದು ಪ್ರಶ್ನೆ ಇರಬಹುದು. ನಿಮ್ಮ ಪ್ರಾರ್ಥನೆಗೂ ಉತ್ತರ ಬರದೆ ನಿಧಾನವಾದರೂ ನೀವು ಪ್ರಾರ್ಥಿಸುತ್ತಲೇ ಇರಬೇಕು ಎಂದು ನಮಗೆ ಮೊದಲನೇದಾಗಿ ಗೊತ್ತಾಗ್ತದೆ. ಒಂದನ್ನು ನಮ್ಮ ಜೀವಿತದಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡದೆ ಅಥವಾ ಮೌನವಾಗಿದ್ದಾಗ ಅಲ್ಲಿ ಏನೋ ಒಂದು ಕಾರಣವಿರ್ತದೆ ಎಂಬ ಒಂದು ವಿಷಯವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಕೆಲವು ಸಮಯಗಳಲ್ಲಿ ನಮ್ಮ ಪ್ರಾರ್ಥನೆಗೆ ದೇವರು ಉತ್ತರವನ್ನ ಕೊಡದೇ ಇದ್ದರೆ ಬಳಲಿ ಹೋಗಿ ಹಿಂಜಾರಿ ಹೋಗಬಾರದು. ನೀವು ಬಳಲಿ ಹೋಗದೆ ಅವರನ್ನ ಕರೆದುಕೊಂಡೇ ಇರಬೇಕು. ನೀವು ಆತನನ್ನ ಬಿಟ್ಟು ಹೋಗಬಾರದು. ಯಾಕೆಂದ್ರೆ ವಾಕ್ಯ ಹೇಳ್ತದೆ, ಯೇಸುವನ್ನ ಬಿಟ್ಟು ನಾವು ಏನನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆತನೇ ಹೇಳ್ತಾನೆ, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ ಎಂದು. ಹಾಗಾಗಿ ಆತನನ್ನು ಬಿಟ್ಟು ನಾವು ಏನು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಸಮಯದಲ್ಲೂ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಪ್ರಾರ್ಥಿಸುವಾಗಲೇ ದೇವರು ಬಿಡುಗಡೆಯನ್ನ ಕೊಡುವ ಆತನಾಗಿದ್ದಾನೆ. ಕೆಲವೊಮ್ಮೆ ನಾವು ಪ್ರಾರ್ಥಿಸುವಾಗ ದೇವರು ನಮ್ಮ ಹೃದಯವನ್ನ ಪರೀಕ್ಷಿಸುವಂತವರಾಗಿದ್ದಾರೆ. ಈಕೆ ಅನ್ಯ ಜನಾಂಗದ ಸ್ತ್ರೀ ಆಗಿರ್ತಾಳೆ. ಯೇಸು ಕ್ರಿಸ್ತನ ಬಳಿಗೆ ಮೊದಲನೇ ಬಾರಿ ಬರ್ತಾ ಇದ್ದಾಳೆ. ಮೊದಲನೇ ಬಾರಿ ಬಂದಾಗ ಆತನು ಉತ್ತರ ಕೊಡದೆ ಇದ್ದಾಗಿಯೂ ಸಹ ಅವಳು ಕೋಪಗೊಳ್ಳುತ್ತಾಳೋ ಅಥವಾ ತಿರುಗಿ ಹೋಗ್ತಾಳೋ ಅಥವಾ ಇವರೇ ನನಗೆ ಅದ್ಭುತ ಮಾಡಲು ಸಾಧ್ಯ ಎಂದು ತನ್ನನ್ನು ಹಿಂಬಾಲಿಸುತ್ತಾಳೋ ಎಂದು ಆಕೆಯನ್ನ ಆಕೆಯ ಹೃದಯವನ್ನ ಪರೀಕ್ಷಿಸುವುದಕ್ಕೂ ಆತನು ತಡ ಮಾಡಿರ್ಬೋದು. ಎರಡನೇದಾಗಿ ಅಲ್ಲಿದ್ದಂಥ ಪಾಪವಾಗಿದೆ. ಪಾಪದ ಜೀವಿತಗಳಿಂದಲೂ ಕೆಲವೊಮ್ಮೆ ದೇವರು ನಮಗೆ ಉತ್ತರವನ್ನ ತಡೆ ಮಾಡುವಂಥವರಾಗಿದ್ದಾರೆ, ಉತ್ತರಿಸದೇ ಇರುವವರಾಗಿದ್ದಾರೆ. ನಾವು ಮಾನಸಾಂತರ ಹೊಂದದೇ ಇರುವ ಕಾರಣಕ್ಕೆ ಉತ್ತರಿಸದೆ ತಡೆ ಮಾಡುವಂಥವರಾಗಿದ್ದಾರೆ. ಇಲ್ಲಿ ಯೇಸು ಸ್ವಾಮಿಯು ಈಕೆಗೆ ನಾಯಿ ಎಂದು ಪದದಿಂದ ಸೂಚಿಸಲು ಕಾರಣ ಏನಂದ್ರೆ ಆಕೆಯಲ್ಲಿದ್ದಂಥ ಪಾಪವನ್ನ ತೋರಿಸಲ್ಪಡುವಂಥದ್ದಾಗಿದೆ. ನಾಯಿ ಹೇಗೆ ತಾನು ಕಕ್ಕಿದ್ದನ್ನ ತಿರುಗಿ ತಿನ್ನುತ್ತದೋ ಅದೇ ರೀತಿಯಾಗಿ ಅವಳ ಜೀವಿತದಲ್ಲೂ ಅನೇಕ ಪಾಪದ ಕಾರ್ಯಗಳು ಇದ್ದದರಿಂದಲೇ ಆತನು ಆ ಪಾಪವನ್ನ, ಆಕೆಯ ಪಾಪದ ಜೀವಿತವನ್ನ ಸೂಕ್ಷ್ಮವಾಗಿ ತೋರಿಸಿ ಅವಳು ಮಾನಸಾಂತರ ಹೊಂದುವಂತೆ ಮಾಡುವಾತನಾಗಿದ್ದಾನೆ. ಕೆಲವೊಮ್ಮೆ ದೇವರು ನಮಗೆ ತಡವಾಗಿ ಉತ್ತರ ಮಾಡುವಾಗಲೂ ಕೂಡ ಅದು ನಮಗೆ ಒಳ್ಳೆಯದಾಗಿರ್ತದೆ. ನಮ್ಮ ಕ್ಯಾರೆಕ್ಟರನ್ನು ಬಿಲ್ಡ್ ಮಾಡುವಂಥದ್ದಾಗಿದೆ. ನಮ್ಮ ಜೀವಿತವನ್ನ, ನಮ್ಮ ಪಾಪದ ಕಾರ್ಯಗಳನ್ನ ಎಲ್ಲವನ್ನ ಬಿಟ್ಟು ಮಾನಸಾಂತರ ಹೊಂದಿ ನೂತನ ವ್ಯಕ್ತಿಯನ್ನಾಗಿ ದೇವರು ನಮಗೆ ಮಾಡುವಂಥವರಾಗಿದ್ದಾರೆ. ತಡ ಮಾಡುವಾಗ ನಾವು ಬಳಲಿ ಹೋಗಬಾರ್ದು. ಉತ್ತರ ಕೊಡದೇ ಇದ್ದಾಗಿಯೂ ಸಹ ನಾವೇನ್ ಮಾಡ್ಬೇಕಂದ್ರೆ ತಿರುಗಿ ಕೇಳಬೇಕು. ಪ್ರಾರ್ಥನೆಯಿಂದ ಆಗದಂಥ ಕಾರ್ಯಗಳು ಒಂದೂ ಇಲ್ಲ. ಆದ ಕಾರಣ ನಾವು ಕೇಳುವಾಗ ಖಂಡಿತವಾಗಿಯೂ ಆತನು ಕೊಡುವಾತನಾಗಿದ್ದಾನೆ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ, ಎಡ ಬಿಡದೆ ಪ್ರಾರ್ಥನೆಯನ್ನ ನಾವು ಮಾಡಬೇಕು. ಅನೇಕ ಸಲ ನಾವು ಬಳಲಿ ಹೋಗಿಬಿಡ್ತೇವೆ, ಸೋತು ಹೋಗ್ಬಿಡ್ತೇವೆ. ಅನೇಕರಿಗೆ ಏನಾಗ್ತದೆ ಅಂದ್ರೆ, ಸೋತು ಹೋಗುವಾಗ ಜೀವಿತವೇ ಬೇಡ, ಈ ಜೀವಿತವನ್ನ ನಾವು ಮುಗಿಸಿಕೊಂಡು ಬಿಡೋಣ ಅನ್ನೋಷ್ಟು ಮಟ್ಟಿಗೆ ಬೇಸತ್ತು ಹೋಗ್ತಾರೆ. ಆದ್ರೆ ನೀವು ಪಾಪದಿಂದ ಮಾನಸಾಂತರ ಒಂದು ವಿಜ್ಞಾಪನೆಯನ್ನ ಮಾಡುವಾಗ ದೇವರು ನಿಮ್ಮ ಪ್ರಾರ್ಥನೆಯನ್ನ ಕೇಳುವಾತನಾಗಿದ್ದಾನೆ, ನಿಮ್ಮ ನಂಬಿಕೆಯನ್ನ ನೋಡುವಾತನಾಗಿದ್ದಾನೆ, ನಿಮ್ಮ ಹೃದಯವನ್ನ ನೋಡುವಾತನಾಗಿದ್ದಾನೆ. ನನಗೆ ಸಿಗಲೇ ಸಿಗದೇ ಇರಲಿ, ನೀನೇ ದಾರಿ ಎಂದು ನಾವು ದೇವರನ್ನೇ ಆಶ್ರಯಿಸಿಕೊಳ್ಳುವಾಗ, ದೇವರನ್ನೇ ಸಹಾಯಕ್ಕಾಗಿ ನಾವು ಹುಡುಕುವಾಗ ದೇವರು ಖಂಡಿತವಾಗಿಯೂ ನಮಗೆ ಮಾರ್ಗ ಮಾಡುವಾತನಾಗಿದ್ದಾನೆ. ದಾವೀದನ ಜೀವಿತದಲ್ಲಿ ಜಯ ಹೊಂದಲು ಮುಖ್ಯ ಕಾರಣವೇನೆಂದ್ರೆ, ಯಾವಾಗಲೂ ದೇವರೇ ನನಗೆ ಆಶ್ರಯ ದುರ್ಗ, ಸಂಕಟದಲ್ಲಿ ಸಿದ್ಧ ಸಹಾಯಕ ಎಂದು ಆತನು ನಂಬಿಕೊಂಡಿದ್ದನು. ಈ ಸ್ತ್ರೀಯು ಕೂಡ ಅದೇ ರೀತಿಯಾಗಿ ಯೇಸುವಿನಿಂದ ಮಾತ್ರ ಪರಿಹಾರವಾಗ್ತದೆ ಎಂದು ತಿಳಿದುಕೊಂಡೇ ಆತನನ್ನ ಬಳಲಿ ಹೋಗದೆ ಇಲ್ಲಿ ಕೂಗುವುದನ್ನ ಕಾಣಲ್ಪಡ್ತೇವೆ. ಹಾಗೆ ನಾವು ಕೂಡ ಬಳಲಿ ಹೋಗದಂತೆ, ಸೋತು ಹೋಗದಂತೆ ನಂಬಿಕೆಯನ್ನ ಇಟ್ಟುಕೊಂಡು ಯೇಸುವಿನಿಂದ ಸಾಧ್ಯ, ನಾವು ತಿರುಗಿ ಪ್ರಾರ್ಥಿಸುವಾಗ ಪ್ರಾರ್ಥಿಸಿದರೆ ಯೇಸು ನಮಗೆ ಉತ್ತರ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇರಬೇಕು. ಒಂದು ಸಲ ಪ್ರಾರ್ಥಿಸುವಾಗ ಸಿಗಲಿಲ್ಲ, ಎರಡು ಸಲ ಪ್ರಾರ್ಥಿಸುವಾಗ, ಮೂರು ಸಲ ಪ್ರಾರ್ಥಿಸುವಾಗ ಸಿಗಲಿಲ್ಲವಾದರೂ ಕೂಡ ನಾವು ಪದೇ ಪದೇ ಪ್ರಾರ್ಥನೆಯನ್ನ ಮಾಡುವವರಾಗಬೇಕು. ಎಡಬಿಡದೆ ಪ್ರಾರ್ಥನೆಯನ್ನ ಮಾಡಿ ನಾವು ಉತ್ತರವನ್ನ ಕಂಡುಕೊಳ್ಳುವವರಾಗಬೇಕು. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ವಾಕ್ಯಗಳಿಗಾಗಿ ಸ್ತೋತ್ರ. ಈ ವಾಕ್ಯವನ್ನ ಕೇಳಿದವರ ಹೃದಯಗಳನ್ನ ಮುಟ್ಟು, ಬಳಲಿ ಹೋದಂತಹ ಹೃದಯಗಳನ್ನ ಬಲವನ್ನ ಅನುಗ್ರಹಿಸು, ಮುರಿದ ಮನಸ್ಸನ್ನ, ಅವರ ಗಾಯಗಳನ್ನ ಗುಣಪಡಿಸಿ ಆಶೀರ್ವದಿಸಬೇಕಾಗಿ, ಅವರ ಸಂಗಡ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching and God bless you.